Hi everyone, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸಾರಿಗೆ ಫಾಲ್ಸ್ನ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿ. ಸೊ ಇಲ್ಲಿ ನೋಡ್ಬೋದು, ನಾನು ಪೀಕೋ ಮಿಷನ್ನಿಂದ ನಾನು ಜಿಗ್ಜಾಗ್ ಮಾಡ್ತಾ ಇದ್ದೀನಿ. ಸೊ ಪಿ ಪೀಕೋ ಮಿಷನಲ್ಲಿ ಸೊ ನಾನು ಎರಡೂವರೆ ಪಾಯಿಂಟ್ಗೆ ಇಟ್ಕೊಂಡಿದ್ದೀನಿ ನಂಬರ್ನ. ಮತ್ತು ಹಾಗೆ ದಾರಾನ ಯಾವ ರೀತಿಯಾಗಿ ಸೆಟ್ ಮಾಡಬೇಕು, ಪಿಕೋ ಪಿಕೋಕ್ಕೆ ಎಷ್ಟು ನಂಬರ್ ಇಡಬೇಕು ಅಂತ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ದರೆ ನೀವು ಹೋಗಿ ಚೆಕ್ ಮಾಡ್ಬೋದು ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ. ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ ನೋಡಿ, ನಾನು ಥ್ರೆಡ್ನ ಯಾವ ರೀತಿಯಾಗಿ ಹಾಕಿದ್ದೀನಿ, ಅದೇ ನಾನು ಪೀಕೋದಲ್ಲಿ ಯಾವ ರೀತಿಯಾಗಿ ಥ್ರೆಡ್ ಹಾಕ್ಕೊಂಡಿದ್ದೀನಿ ಅದೇ ರೀತಿಯಾಗಿ ನಾನು ಇಲ್ಲಿ ಕೂಡ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ಬಂದಿದೆ. ಸೊ ನಾನಿಲ್ಲಿ ಫಾಲ್ಸ್ ತೊಗೊಂಡಿದ್ದೀನಿ. ಸೊ ಇದರ ಓಪನ್ ಮಾಡ್ತಾ ಇದ್ದೀನಿ. ಸೊ ನಾನು ಈ ಸಾರಿ ಕಲರೇ ತೊಗೊಂಡಿದ್ದೀನಿ. ಸೊ ಇದು ಸ್ವಲ್ಪ ಡಿಸೈನ್ ಎಲ್ಲ ಚಾಕ್ಲೇಟ್ ಇದೆ. ಸೊ ಹಾಗಾಗಿ ನಾನು ಬಾರ್ಡರ್ ಚಾಕ್ಲೇಟ್ ತೊಗೊಳ್ತಾ ಇದ್ದೀನಿ, ಯಾಕಂದರೆ ಕಲೆ ಕೂರೋದಿಲ್ಲ. ಸೊ ಹಾಗಾಗಿ ಚಾಕ್ಲೇಟ್ ಕಲರೇ ತೊಗೊಂಡಿದ್ದೀನಿ ನಾನು.
ಸೊ ನಿಮಗೆ ನಿಮ್ಮ ಸಾರಿ ಯಾವ್ದು ಕಲರ್ ಇರುತ್ತೆ ನೋಡಿ, ನೀವು ಚಾಯ್ಸ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೋದು. ಸೊ ಈಗ ನೋಡಿ, ನಾನು ಈ
ಜಸ್ಟ್ ನಾನು ಕೈಯಿಂದನೇ ಈ ರೀತಿಯಾಗಿ ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಟೇಪ್ ತೊಗೊಂಡು ಹತ್ತು ಹತ್ತು ಇಂಚು ಇಲ್ಲ ಇಪ್ಪತ್ತು ಇಂಚು ನೀವು ಮಾರ್ಕ್ ಮಾಡಿಕೊಂಡು ಇದನ್ನು ಮಾಡ್ಬೋದು, ಸ್ಟಿಚ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಜಾಸ್ತಿ ಬಿಡ್ತಾ ಇದ್ದೀನಿ. ಸೊ ನೀವು ಹತ್ತು ಇಂಚಾದರೆ ನಿಮಗೆ ಕರೆಕ್ಟಾಗಿ ಕೂರುತ್ತೆ. ಸೊ ನಾನು ಸ್ವಲ್ಪ ಜಾಸ್ತಿ ಬಿಡ್ತಾ ಇದ್ದೀನಿ, ಯಾಕಂದರೆ ಫ್ಯಾಟ್ ಇರೋರಿಗೆ ಅಲ್ವಾ. ಸೊ ಹಾಗಾಗಿ ನಾನು ಇದನ್ನು ಸ್ಟಿಚ್ನ ಸ್ವಲ್ಪ ಜಾಸ್ತಿ ತೊಗೊಳ್ತಾ ಇದ್ದೀನಿ. ಸ್ಟಿಚ್ ಮಾಡೋಕ್ಕೆ ಬಟ್ಟೆನ ಜಾಸ್ತಿ ತೊಗೊಂಡು ಫಾಲ್ಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಈಗ ನೋಡ್ಬೋದು ನೀವು, ಫಾಲ್ಸ್ ಈ ರೀತಿಯಾಗಿ ಬಂದಿದೆ. ಇದು ಮಡಚಿ ಮಡಚಿದೆ, ಆಲ್ ಆಲ್ರೆಡಿ ಫೋಲ್ಡ್ ಆಗಿದೆ. ಸೊ ಫೋಲ್ಡ್ ಆಗಿದ್ದು ಸೈಡೆ ನಾವು ಈ ರೀತಿಯಾಗಿ ಇಟ್ಕೊಂಡು ಇದನ್ನು ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಳ್ಳೋಣ. ಸೊ ನೋಡಿ, ನಾನು ಯಾವ ರೀತಿಯಾಗಿ ಇಟ್ಕೊಳ್ತಿದ್ದೀನಿ ಅಂತ. ಸೊ ನೀವು ಸಾರಿನ ಮತ್ತು ಮೇ ಮೇಲಿರೋ ಫಾಲ್ಸ್ನ ಜಗ್ಬಾರ್ದು. ಸೊ ನೀಟಾಗಿ ಇಟ್ಕೊಂಡು ನೀವು ಫಾಲ್ಸ್ನ ಹಚ್ಚಿ. ನಾವು ನೀಟಾಗಿ ಹಚ್ಚಲಿಲ್ಲ ಅಂದರೆ ಮೇಲೆ ನಾವು ನೀರಿಗೆ ಮಾಡ್ಕೊಳ್ತೀವಲ್ವ, ಲುಕ್ಕಾಗಿ ಹಾಗೆ ಚೆನ್ನಾಗಿ ಕಾಣೋದಿಲ್ಲ. ಸ್ಟಿಚ್ ಹಾಕಿ ಫ್ರೆಂಡ್ಸ್. ಸೊ ನೋಡಿ, ನಾನು ಯಾವ ರೀತಿಯಾಗಿ ಇಟ್ಕೊಳ್ತಾ ಇದ್ದೀನಿ ಅಂತ. ಸೊ ನೀವು ಜಾಸ್ತಿ ಜಗ್ಬಾರ್ದು, ಮೇಲೆಗಾಗಲಿ ಕೆಳಗೆ ಇರಲಿ. ಸೊ ನೀಟಾಗಿ ನಾವು ಸಾರಿನ ಸ ಬಾ ಬಾರ್ಡ್ರ್ ಇದೆ ಅಲ್ವಾ, ಸೊ ಲಾಸ್ಟ್ ಬಾರ್ಡ್ರ್ ಇದೆ ಅಲ್ವಾ, ಸೊ ಅದನ್ನು ನೀಟಾಗಿ ನಾವು ಎರಡೂ ಒಂದೇ ಸಮನಾಗಿ ಇಟ್ಕೊಂಡು ನಾವು ಫಾಲ್ಸ್ನ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ತಾ ಹೋಗೋಣ. ಸೊ ನೋಡ್ಬೋದು ಇಲ್ಲಿ ಏನು ಎಷ್ಟು ಚೆನ್ನಾಗಿ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ. ಸೊ ನಾವು ಇದನ್ನು ಸಾರಿಯಲ್ಲಿ ಉಟ್ಕೊಂಡ್ರೆ ಅಷ್ಟು ನೀ ಕ್ಲಿಯರಾಗಿ ನಾವು ಫಾಲ್ಸ್ ಹಚ್ಚೀವೋ ಇಲ್ಲ ಅನ್ನೋದು ಕಾಣೋದಿಲ್ಲ, ಅಷ್ಟು ನೀಟಾಗಿ ಕೂರುತ್ತೆ ಇದು ಫಾಲ್ಸು. ಓಕೆನಾ? ಈ ರೀತಿಯಾಗಿ ನಾವು ಸ್ಟಿಚ್ ಮಾಡಿಕೊಂಡ್ರೆ, ಸೊ ಸ್ವಲ್ಪ ನೋಡಿಕೊಂಡು ನೀವು ಸ್ಟಿಚ್ ಮಾಡ್ಕೊಳ್ಳಿ. ಸೊ ನೋಡಿ, ಸಾರಿ ಕೆಳಗಿರೋ ಬಾರ್ಡ್ರ್ ಆಗಿರ್ಬೋದು ಮತ್ತು ಮೇಲ್ಗಿಡ ಇರೋ ಫಾಲ್ಸ್ ಆಗಿರ್ಬೋದು, ನೀಟಾಗಿ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ತಾ ಹೋಗೋಣ. ಓಕೆನಾ?
ಸೊ ಫ್ರೆಂಡ್ಸ್, ನಾನಿಲ್ಲಿ ಒಂದು ನೀರಿಗೆ ಮಾಡ್ತಾಯಿದ್ದೀನಿ. ಸೊ ನಾನು ಈ ರೀತಿಯಾಗಿ ಒಂದು ಫೋಲ್ಡಿಂಗ್ ಮಾಡ್ಕೊಳ್ತಿದ್ದೀನಿ. ಸೊ ಮೇಲ್ಗಡೆ ಸ್ಟಿಚ್ ಮಾಡುವಾಗ ಯಾವುದೇ ಪ್ರಾಬ್ಲಮ್ಸ್ ಬರಬಾರ್ದು ಅಂತ. ಸೊ ಈ ರೀತಿಯಾಗಿ ನಾನು ಒಂದು ಎರಡು ಮೂರು ಸ ಅಂತಲೇ ನಾನು ಈ ರೀತಿಯಾಗಿ ನೀರಿಗೆ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ತೀನಿ. ಸೊ ಈ ರೀತಿಯಾಗಿ ನೀಟಾಗಿ ಹಾಕ್ಕೊಳ್ತಾ ಹೋಗ್ತಿದ್ದೀನಿ ನಾನು. ಸೊ ಇದು ಆಯಿತು. ಸೊ ಫ್ರೆಂಡ್ಸ್, ನಾವೀಗ ಮೇ ಕೆಳಗಡೆ ಸ್ಟಿಚ್ ಮಾಡ್ಕೊಂಡಿದ್ದೀವಿ. ಸೊ ಈಗ ನಾವು ಮೇಲ್ಗಡೆ ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ಮೇಲ್ಗಡೆ ಸ್ಟಿಚ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸ್ಯಾರಿನ ನೀಟಾಗಿ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ಇದು ಕೂಡ ತುಂಬಾ ಇಂಪಾರ್ಟೆಂಟು. ಸೊ ನಾವು ಮೇಲೆ ಇರೋದು ಫಾಲ್ಸನ್ನು ಮತ್ತು ಕೆಳಗೆ ಇರೋ ಸ್ಯಾರಿನ ಜಾಸ್ತಿ ಎಳೆಯಬಾರ್ದು. ಸೊ ಅದನ್ನು ಅದು ಯಾವ ರೀತಿ ಆಗಿದೆ ಅಂತ ನೋಡಿಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ತಾ ಹೋಗೋಣ. ಸೊ ನೋಡಿ, ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ. ಸೊ ನಾವು ಯಾವುದೇ ಫಾಲ್ಸ್ ಆಗುವಾಗ ಸೊ ನೀಟಾಗಿ ನಾವು ಈ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ಸೊ ನೋಡಿ, ಕಾಲು ಇಂಚು ಕೆಳಗೆ ನಾವು ಈ ಫಾಲ್ಸ್ನ ಸ್ಟಿಚ್ ಮಾಡ್ಕೊಳ್ತಾ ಹೋಗೋಣ. ಸೊ ಈ ರೀತಿಯಾಗಿ ನೀಟಾಗಿ ಇಟ್ಕೊಳ್ತಾ ನಾವು ನೀರಿಗೆ ಹಾಕಿದ್ದೀವಲ್ವ, ಸೊ ಅದನ್ನು ನಾವು ಅದೇ ರೀತಿಯಾಗಿ ನಾವು ಇಲ್ಲಿ ಸ್ಟಿಚ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ನಾವಿಲ್ಲಿ ಸ್ಟ್ರೇಟಾಗಿ ನಾವು ಫಾಲ್ಸ್ನ ಸ್ಟಿಚ್ ಹಾಕ್ಕೊಳ್ತಾ ಹೋಗೋಣ, ಕಾಲು ಇಂಚು. ಸೊ ನಾವು ಸಾರಿ ಕೂಡ ಪೀಕೋ ಮಾಡೋದು ಯಾವ ರೀತಿ ಅಂತ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ನೀವು ಹೋಗಿ ಚೆಕ್ ಮಾಡಿ ಚೆಕ್ ಮಾಡಿ. ಸೊ ನಾವು ಇದೇ ರೀತಿಯಾಗಿ ನೀಟಾಗಿ ಇದನ್ನ ಹಾಕ್ಕೊಳ್ತಾ ಹೋಗ್ತೀವಿ ಸ್ಟಿಚ್ನ.
ಸೊ ಈ ರೀತಿಯಾಗಿ ನಾವು ಸ್ಟಿಚ್ ಮಾಡ್ಕೊಳ್ತಾ ಹೋಗೋಣ. ಸೊ ನಾವು ಎಂಡಲ್ಲಿ ನಾನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಬಟ್ಟೆ ಜಾಸ್ತಿ ಬರ್ತಾಯಿತ್ತು. ಸೊ ಹಾಗಾಗಿ ನಾನು ಒಂದು ಸಿಕ್ ಸಣ್ಣದಾಗಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಈ ಕಡೆ ಸೈಡು ನಾವು ಇದನ್ನು ಮಡಿಸ್ಕೊಳ್ಳೋಣ, ಒಳಗೆ ಬಟ್ಟೆನ ಈ ರೀತಿಯಾಗಿ ಮಡಿಸ್ಕೊಳ್ಳೋಣ. ಸೊ ಈ ರೀತಿಯಾಗಿ ಮಡಿಸ್ಕೊಂಡು ನಾವು ಇದ್ರ ಮೇಲೆ ಒಂದು ಸ್ಟಿಚ್ ಹಾಕೊಳ್ಳೋಣ. ಸೊ ಇದನ್ನು ನಾನು ಈ ರೀತಿಯಾಗಿ ಜಿಗ್ಜಾಗ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸೊ ಸಿಂಪ್ಲಿ ನಾವು ಈ ರೀತಿಯಾಗಿ ಮಾ ಹೊಲಿಬೋದು. ಸೊ ತುಂಬಾ ಈಸಿ ಇದೆ ಇದು ಜಿಗ್ಜಾಗ್ ಮಿಷಿನಿಂದ ನಾವು ಫಾಲ್ಸ್ನ ಸ್ಟಿಚ್ ಮಾಡೋದು. ಸೊ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ನಮ್ಮ ಫಾಲ್ಸ್ ಹಚ್ಚೋದು ಕಂಪ್ಲೀಟ್ ಆಗಿದೆ. ಸೊ ಇದು ಯಾವ ರೀತಿಯಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಸೊ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ ಇಲ್ಲಿ ನೀವು ಮೇಲ್ಗಡೆ ನೋಡ್ಬೋದು, ಫಾಲ್ಸ್ ನಾವು ಹಚ್ಚಿವ ಇಲ್ಲ ಅನ್ನೋ ರೀತಿ ಕಾಣಿಸ್ತಾ ಇದೆ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching friends, thank you.